ಸಂಪುಟ ವಿಸ್ತರಣೆಯ ಕುರಿತಂತೆ ಚಿಕ್ಕೋಡಿಯಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನವೆಂಬರ್ನಲ್ಲಿ ಸಂಪುಟ ವಿಸ್ತರಣೆ ಗೊತ್ತಿರ್ತಕ್ಕಂತಹ ವಿಚಾರ, ಸಂಪುಟ ವಿಸ್ತರಣೆ ಮೊದಲೇನೆ ಗೊತ್ತಿರುವಂತಹ ವಿಚಾರವಾಗಿದ್ದು ಸಚಿವ ಸ್ಥಾನ ಆಕಾಂಕ್ಷಿ ಅಂತ ಹೇಳಿ ಸಮಯ ಬಂದಾಗ ಹೇಳ್ತೇನೆ. ಚಿಕ್ಕೋಡಿಯಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಯಾವುದೇ ಸ್ಥಾನಮಾನವನ್ನ ಕೇಳಿ ಪಡೆದಿಲ್ಲ ಅನ್ನುವಂತಹ ಹೇಳಿಕೆಯನ್ನ ನೀಡಿದ್ದಾರೆ. ಇದುವರೆಗೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಸದ್ದು ಮಾಡಿತ್ತು. ಅದಾದ ನಂತರದಲ್ಲಿ ಈಗ ನವೆಂಬರ್ ಕ್ರಾಂತಿ ಸದ್ದು ಮಾಡ್ತಾ ಇದ್ದು, ಇದೇ ವಿಚಾರವಾಗಿ ಈ ರೀತಿಯಾದ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಾಧ್ಯತೆ ಇದೆ.
ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ, ನಿನ್ನೆ ಬೆಳಗಾಂದಲ್ಲಿ ನಿನ್ನೆ ಹೇಳಿದ್ದಾರೆ, ಪುನರ್ರಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ತಾವೇನು
ಅದು ಮೊದಲು ಗೊತ್ತಿದ್ದದ್ದು ವಿಷಯ, ಈಗ ಅವರು ಓಪನ್ ಆಗಿ ಹೇಳಿದ್ದಾರೆ.
ತಾವು ಅದ್ರ ಬಗ್ಗೆ ಏನಾದ್ರು ಆಕಾಂಕ್ಷೆ ಸಚಿವ
ಸಚಿವ ಸ್ಥಾನ ಆಕಾಂಕ್ಷೆ.
ಆ ಸಂದರ್ಭ ಬರಲಿ, ಆವಾಗ ಅದ್ರ ಬಗ್ಗೆ ಪ್ರತಿಕ್ರಿಯೆ.
ಶುಕ್ರದೇಶ ಬಂತ ಅಂತ ಏನು 15 ದಿನ ಉಳಿತಾ ಶುಕ್ರದೇಶಕ್ಕೆ ಅಂತ?
ನಾನು ಡಿಸೆಂಬರ್ ಕಳೆದ ಮೇಲೆ ಜನವರಿಯಲ್ಲಿ ಶುಕ್ರದೇಶ ಬರ್ತದಂತ ಹೇಳಿದ್ದು ನಿಜ, ಅದು ಬರುತ್ತೆ.
ಸಾಧ್ಯತೆ ಇದೆ.
ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ, ನಿನ್ನೆ ಬೆಳಗಾಂದಲ್ಲಿ ನಿನ್ನೆ ಹೇಳಿದ್ದಾರೆ, ಪುನರ್ರಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ತಾವೇನು
ಅದು ಮೊದಲು ಗೊತ್ತಿದ್ದದ್ದು ವಿಷಯ, ಈಗ ಅವರು ಓಪನ್ ಆಗಿ ಹೇಳಿದ್ದಾರೆ.
ತಾವು ಅದ್ರ ಬಗ್ಗೆ ಏನಾದ್ರು ಆಕಾಂಕ್ಷೆ ಸಚಿವ
ಸಚಿವ ಸ್ಥಾನ ಆಕಾಂಕ್ಷೆ.
ಆ ಸಂದರ್ಭ ಬರಲಿ, ಆವಾಗ ಅದ್ರ ಬಗ್ಗೆ ಪ್ರತಿಕ್ರಿಯೆ.
ಶುಕ್ರದೇಶ ಬಂತ ಅಂತ ಏನು 15 ದಿನ ಉಳಿತಾ ಶುಕ್ರದೇಶಕ್ಕೆ ಅಂತ?